ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಬಹಳ ತಿಂಗಳುಗಳ ನಂತರ ರಾಜ್ ಬಿ ಶೆಟ್ಟರು ನಮ್ಮ ಕೈಗೆ ಸಿಕ್ಕಿದ್ದಾರೆ. ಸೊ ಅವರದೇ ನಿರ್ಮಾಣದ ಒಂದು ಹೊಸ ಸಿನಿಮಾ ಜುಲೈ 25ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸು ಫ್ರಮ್ ಸೋ ಅಂತ ಒಂದು ವಿಭಿನ್ನವಾದ ಟೈಟಲ್ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಆ ಒಂದು ಸಿನಿಮಾದ ಬಗ್ಗೆ ಮಾತಾಡಲಿಕ್ಕೆ ಅವರೇ ಇದ್ದಾರೆ, ಮಾತಾಡಿಸ್ತಾ ಹೋಗೋಣ ಬನ್ನಿ. ಶೆಟ್ರೆ, ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್, ಸಿನಿಮಾ ರಿಲೀಸ್ ಆಗಲಿಕ್ಕಿದೆ ಜುಲೈ 25ನೇ ತಾರೀಕು, ಇನ್ನೇನು 10 ದಿನ ಅಷ್ಟೇ ಬಾಕಿ ಇದೆ.
ಎಸ್, ಹೌದು,
ಸೊ ಈ ಮೊದಲು ಕೂಡ GGVV plus Toby cinema actually lighter Buddha films ಮೂಲಕನೇ ಲೈಕ್ ಅಂದರೆ ನಿರ್ಮಾಣ ಆಗಿತ್ತು.
ಕರೆಕ್ಟ್,
ಅಲ್ಲೆಲ್ಲೂ ಕೂಡ ನಿಮ್ಮ ಹೆಸರಿರಲಿಲ್ಲ, ಬಟ್ ಮೊದಲನೇ ಬಾರಿಗೆ ನಿಮ್ಮ ಹೆಸರಿದೆ ಇವಾಗ ಪ್ರೊಡ್ಯೂಸರ್ ಅಂತ.
ಹೌದು ಹೌದು ಹೌದು.
ಏನಿದು, ಯಾವ ರೀತಿ ಟ್ರಾನ್ಸ್ಫಾರ್ಮೇಷನ್ ಇದು ಅಂತ?
ಸ್ವಲ್ಪ ದುಡ್ಡು ಹಾಕಿದ್ದೀನಿ. <laughs> ಮೊದಲಿಗೆ ಯಾವಾಗಲೂ ನಾವು ಪ್ರೊಡ್ಯೂಸ್ ಬೈ ಬೇರೆಯವ್ರದ್ದು ಹಾಕ್ತಾಯಿದ್ವಿ. ಹಾಕ್ಬೇಕಾದ್ರೆ ನಾನು ಅನ್ಕೋತಾ ಇದ್ದೆ, ಅಂದರೆ ಇಲ್ಲ ನಮ್ಮ ದುಡ್ಡು ನಮ್ಮ ಹೆಸ್ರು ಹಾಕಿದ್ರೆ ಅದು ಸರಿಯಲ್ಲ ಹಾಗೆ ಹೀಗೆ ಅಂತ. ಬಟ್ ಈಗ ಆ ಪರ್ಸ್ಪೆಕ್ಟಿವ್ ಚೇಂಜ್ ಆಗಿದೆ. ಅಂದರೆ ಈಗ ಸಿನಿಮಾ ಗೆಲ್ಲೋದು ಇಂಪಾರ್ಟೆಂಟ್. ಗೆಲ್ಲೋದಕ್ಕೆ ನಾವೇನು ಮಾಡಬೇಕು, ನಿರ್ಮಾಣದಲ್ಲಿ ನಾವು ಬಂಡವಾಳ ಹಾಕಬೇಕು ಅಂದರೆ ಹಾಕಲೂಬೇಕು. ಹೆಸರು ಬಂದರೆ ತಪ್ಪಿಲ್ಲ ಅಂದರೆ ಅದ್ರಲ್ಲಿ ತಪ್ಪೇನಿಲ್ಲ, ಬಂಡವಾಳ ಹಾಕಿದ್ದೀವಿ ಅಂದರೆ ಹೆಸರು ಬಂದರೆ ತಪ್ಪೇನಿಲ್ಲ. ಜೊತೆಗೆ ನಾವು ಅಷ್ಟು ದುಡ್ದಿರ್ತೀವಿ ಒಂದು ಸಿನಿಮಾಗೋಸ್ಕರ. ಹಾಗಾಗಿ ನಾನು ಹೆಸರು ಹಾಕ್ತೆ, ಹೆಸರು ಹಾಕ್ಬೇಕಾದ್ರೆ ಸ್ವಲ್ಪ ಲಾಸ್ಟಿಗೆ ಇರಲಿ ಅಂತ ಹೇಳೋದು ಅಷ್ಟೇ. <laughs>
ಎಸ್, ಈಗ ರಾಜ್ ಬಿ ಶೆಟ್ಟರು ಸಿನಿಮಾ ಮಾಡ್ತಿದ್ದಾರೆ ಅಥವಾ ನಿರ್ಮಾಣ ಅಥವಾ ಒಂದು ಸಿನಿಮಾ ಜೊತೆಗೆ ಅಸೋಸಿಯೇಟ್ ಆಗಿದ್ದಾರೆ ಅಂದ ತಕ್ಷಣ ಓಕೆ, ರೈಟಿಂಗಿಗೆ ತುಂಬ ಇಂಪಾರ್ಟೆನ್ಸ್ ಇರುತ್ತೆ ಅದಕ್ಕೆ. ಸೊ ಈ ಒಂದು ಟೈಟಲಿಂದ ಕೂಡ ಅಂದರೆ ಎಲ್ಲೂ ಕಾಂಪ್ರಮೈಸ್ ಆಗದಿರೋದು ಗೊತ್ತಾಗ್ತಾ ಇದೆ. Because ಸು ಫ್ರಮ್ ಸೋ ಅಂದ ತಕ್ಷಣ ಅದೇನು ತುಂಬ ಏನೋ ಜನಗಳಿಗೆ ಬಹಳ ಹತ್ರ ಆಗೋ ಟೈಟಲ್ ಅಲ್ಲ, ಅಂದರೆ ಅಂಟಿಲ್ ಸಿನಿಮಾ ರಿಲೀಸ್ ಆಗೋ ತನಕ.
ಹೌದಾ, ಹೌದು ಹೌದು, Correct correct.
So ಹಾಗಿರುವಾಗ ಸೊ ರೈಟಿಂಗಿಗೆ ತುಂಬ ಒತ್ತು ಕೊಟ್ಟಿರ್ತೀರ, ಟ್ರೈಲರ್ ಮತ್ತು ಸಾಂಗ್ಗಳಲ್ಲಿ ಕೂಡ ಅದು ಆ್ಯಕ್ಚುಲಿ ಗೊತ್ತಾಗ್ತಾ ಇದೆ. ಸೊ ಹಾಗಿರುವಾಗ ಈ ಒಂದು ಸಿನಿಮಾ ನಿಮಗೆ ಯಾಕೆ ಮಾಡಬೇಕು, ಪ್ರೊಡ್ಯೂಸ್ ಮಾಡಬೇಕು ಅಂತ ಅನ್ನಿಸ್ತು? Because JP ತುಮ್ಮಣ್ಣವರ ಮೊದಲನೇ ಒಂದು ನಿರ್ದೇಶನದ ಸಿನಿಮಾ ಇದು. ಸೊ ಈ ಸಿನಿಮಾ ಬಗ್ಗೆ ಅಷ್ಟು ನಂಬಿಕೆ ಏನಿದೆ ಅಂದರೆ ಜನಗಳು ಇದನ್ನು ಒಪ್ಕೊಳ್ಬೋದು ಅಂತ ಅನ್ನುವಂತಹ ವಿಶ್ವಾಸ ಯಾಕೆ ಬಂತು ನಿಮಗೆ ಅಂತ?
ಅಂದರೆ ತುಂಬ ಸಿಂಪಲ್, ಯಾವುದು ನಮ್ಮನ್ನು ಎಂಗೇಜ್ ಮಾಡುತ್ತೆ, ಯಾವುದು ಎಂಗೇಜ್ ಮಾಡುತ್ತೆ ಅದು ಜನಗಳು ನೋಡಬೇಕು ಅನ್ನುವಂಥ ಆಸೆ ಆಗುತ್ತೆ. ಈಗ ಎಕ್ಸಾಂಪಲ್, ಯಾವುದೋ ಒಂದು ತುಂಬ ಚೆನ್ನಾಗಿರೋ ಹೂ ನೋಡಿದ ತಕ್ಷಣ ನಾವು ಫಸ್ಟ್ ಏನು ಹೇಳ್ತೀವಿ ಅಂದರೆ, ಏ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತೀವಿ. ಅದು ಯಾಕೆ ಹೇಳ್ತೀವಿ ಅಂದರೆ, ನಾವು ಗೊತ್ತಿಲ್ಲದೆ ಒಂದು ಸೋಷಿಯಲ್ ಅನಿಮಲ್, ನಮಗೆ ಇನ್ನೊಬ್ಬರಿಗೆ ತೋರಿಸ್ಬೇಕು, ಇನ್ನೊಬ್ಬರ ಜೊತೆ ಹಂಚ್ಕೋಬೇಕು ಅಂತ ಇರುತ್ತೆ. ಈ ಕತೆ ಆಗಬೇಕಾದ್ರೆ, ಈ ಕತೆ ಆದ ನಂತರ ಅದನ್ನು ಕೇಳಬೇಕಾದ್ರೆ ನನಗೆ ಈ ಸಿನಿಮಾನ ನಾನು ನೋಡಬೇಕು, ನಾನು ನೋಡಿದ್ಮೇಲೆ ನನ್ನವರು ನೋಡಬೇಕು. ಆ ನನ್ನವರು ಅನ್ನೋದು ಕರ್ನಾಟಕದವರು ಕೂಡ. ಹಾಗಾಗಿ ಈ ಸಿನಿಮಾದ ಮೇಲೆ ನಂಬಿಕೆ ಏನಂದರೆ, ಇದು ನನ್ನನ್ನು ನಗಿಸ್ತು, ಎಲ್ಲೋ ಒಂದು ಕಡೆ ನನ್ನನ್ನು ಅಳಿಸ್ತು, ಮತ್ತೂ ನಗಿಸ್ತು, ಸಣ್ಣ ಭಯನೂ ತತ್ತು. ಇದೆಲ್ಲ ಇರಬೇಕಾದ್ರೆ ಇದೇ ಅನುಭವ ಬೇರೆಯವ್ರಿಗೂ ಹೋಗಬೇಕು ಅನ್ನುವಂಥ ಒಂದು ಆಸೆ ಇರುತ್ತಲ್ಲ, ಆ ಆಸೆ ಈ ಒಂದು ಸಿನಿಮಾ ಆಗಬೇಕು ಅನ್ನುವಂಥ ಹುಚ್ಚು.
ರಾಜ್ ಬಿ ಶೆಟ್ರೆ, ಆ್ಯಕ್ಚುಲಿ ಈಗ ಫಾರ್ ಎಕ್ಸಾಂಪಲ್ ನೀವೀಗ ಒಂದು ಮೊಟ್ಟೆ ಕತೆ ಮಾಡಿದಾಗ ಅಂದರೆ ಜನಗಳಿದ್ದಂತಹ ಇನ್ನೋಸೆನ್ಸ್ ಅಥವಾ ಅವರಿಗೆ ಎಂಟರ್ಟೈನ್ಮೆಂಟ್ಗೆ ಇದ್ದಂತಹ ಎಕ್ಸ್ಪೋಜರ್ ಇವಾಗ every day it is changing. Actually OTT ಬಂದಮೇಲೆ ಇನ್ನೂ ಜನಗಳಿಗೆ ಅಂದರೆ ಅವರಿಗೆ ಯಾವುದು ಎಂಟರ್ಟೈನ್ ಮಾಡ್ತಾ ಇದೆ ಅಂತ ಅವರಿಗೆ ಸ್ವಲ್ಪ ಇವಾಗ ಕನ್ಫ್ಯೂಷನ್ ಇದೆ. Because already saturation point ಬಂದುಬಿಟ್ಟಿದೆ ಎಂಟರ್ಟೈನ್ಮೆಂಟ್ ವಿಷಯದಲ್ಲಿ. Because ರೀಲ್ಸಲ್ಲೇ ಎಂಟರ್ಟೈನ್ಮೆಂಟ್ ಸಿಗುತ್ತೆ 10 ಸೆಕೆಂಡ್ಸ್ 20 ಸೆಕೆಂಡ್ಸಿಗೆ.
ಸೊ ಇವತ್ತಿನ ಈ ಕಾಲದಲ್ಲೂ ಕೂಡ, ಅಂದರೆ ಫಾರ್ ಎಕ್ಸಾಂಪಲ್ ಈಗ last year first half again failure ಒಂದು ಸಿನಿಮಾ ಚೆನ್ನಾಗಿ ಹೋಗಿರಲಿಲ್ಲ. ಈ ವರ್ಷದಲ್ಲೂ ಕೂಡ ಫಸ್ಟ್ ಹಾಫ್ ಫುಲ್ ಒಳ್ಳೆ ಸಿನಿಮಾಗಳು ಚೆನ್ನಾಗಿ ಬಂದಿದ್ರು ಕೂಡ ಕೆಲವು ಥಿಯೇಟ್ರಲ್ಲಿ ನೋಡಲಿಲ್ಲ ಜನಗಳು, ಆ ಥರದ್ದೆಲ್ಲ. ಸೊ ಇವತ್ತಿನ ಸಂದರ್ಭದಲ್ಲೂ ಕೂಡ ಈ ರೀತಿ ಒಂದು ಹೊಸ ಪ್ರಯತ್ನ, ಜನಗಳು ನಿಮಗೆ ಒಂದು ಮೊಟ್ಟೆ ಕತೆ ಟೈಮಲ್ಲಿ ಕೊಟ್ಟಂತಹ ಸಪೋರ್ಟನ್ನೇ ಈಗಲೂ ಕೊಡ್ತಾರೆ ಅಂತ ನಿಮ್ಗೆ ಅನಿಸುತ್ತಾ ಹೇಗೆ ಅಂತ?
ಈಗ ಬೇರೆ ಲ್ಯಾಂಗ್ವೇಜಲ್ಲಿ ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ಕರ್ನಾಟಕದಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತು ಅಂತ ಏನಾದರೂ ಯೋಚನೆ ಮಾಡಿದ್ರೆ ನೀವು, ಈಗ ಯಾವುದೋ ಒಂದು ಟೂರಿಸ್ಟ್ ಫ್ಯಾಮಿಲಿ ಇಲ್ಲೊಂದು 15 ಕೋಟಿ ತನಕ ಮಾಡುತ್ತೆ. ನಿಮ್ಮ ಲೆಕ್ಕದಲ್ಲಿ 15 ಕೋಟಿ ಮಾಡುವಷ್ಟು ದುಡ್ಡನ್ನು ಬರೀ ತಮಿಳಿಗರು ಮಾತ್ರ ಕೊಟ್ಟರ? ಇಲ್ಲ. ಅದು ಯಾಕೆ ನಮ್ಮವರು ಆ ಸಿನಿಮಾ ನೋಡಿದ್ರು, ಯಾಕೆ ನೋಡಿದ್ರು ಅಂದರೆ ಅಲ್ಲೇನೋ ಅವ್ರಿಗೆ ಕನೆಕ್ಟ್ ಆಯಿತು. ಸಿನಿಮಾ ನೀವು ಹೇಳಿದ್ರಿ ಎಲ್ಲೋ ಎಷ್ಟೋ ಒಳ್ಳೆ ಕಂಟೆಂಟ್ಗಳು ನಮ್ಮಲ್ಲಿ ಬಂದು ಸೋತಿದೆ ಅಂತ. ಯಾವ ಲೆವೆಲ್ಗೆಲ್ಲ ಅವ್ರು ಚೆನ್ನಾಗಿತ್ತು, ಪರ್ಫಾರ್ಮೆನ್ಸು ಅಷ್ಟೇ ಗ್ರೇಟ್ ಇತ್ತಾ, ಅಥವಾ ರೈಟಿಂಗು ಅಷ್ಟೇ ಗ್ರೇಟ್ ಇತ್ತಾ, ಅಥವಾ ಪ್ರೊಡಕ್ಷನು ಅಷ್ಟೇ ಗ್ರೇಟ್ ಇತ್ತಾ, ಮ್ಯೂಸಿಕ್ಕು ಅಷ್ಟೇ ಗ್ರೇಟ್ ಇತ್ತಾ, ಎಲ್ಲ ಲೆವೆಲಲ್ಲೂ ಆ ರೀತಿಯ ವರ್ಕ್, ಒಂದು ಆಲ್ರೌಂಡ್ ವರ್ಕ್ಗಳಾಗಿತ್ತಾ ಅನ್ನೋದು ತುಂಬ ಇಂಪಾರ್ಟೆಂಟ್. ನೀವು ಹೇಳಿರೋ ಪ್ರಶ್ನೆ ತುಂಬ ಇಂಪಾರ್ಟೆಂಟ್. ಒಂದು ಮೊಟ್ಟೆಯ ಕತೆ ಟೈಮಲ್ಲಿದ್ದಂಥ ಆಡಿಯನ್ಸ್ಗಳೇ ಈಗಿದ್ದಾರಂತ ಇಲ್ಲ ಅಂತ ನಾನು ಒಪ್ಕೋತೀನಿ. ಯಾಕಂದರೆ ಜನಗಳಿಗೆ ಈಗ ಎಂಗೇಜ್ಮೆಂಟ್ ವ್ಯಾಲ್ಯೂ ಜಾಸ್ತಿ ಇರಬೇಕು ಸಿನಿಮಾದಲ್ಲಿ. ಅದು ನಮಗೆ ಹೇಗೆ ಅರ್ಥ ಆಗಿದೆಯೋ ಆ ರೀತಿಯ ಎಕ್ಸಿಕ್ಯೂಷನ್ ಈ ಸಿನಿಮಾದಲ್ಲಿ ಮಾಡಿದ್ದೀವಿ. ಆ ಎಕ್ಸಿಕ್ಯೂಷನ್ನ ಒಂದು ಭಾಗವೇ ಡ್ಯಾನ್ಸ್ ಆ್ಯಂಥಮ್. ನೀವು ನಮ್ಮ ಯಾವ ಸಿನಿಮಾಗಳಲ್ಲಿ ಬೇರೆ ರೀತಿಯ ಈ ರೀತಿಯ ಹಾಡುಗಳನ್ನು ನೋಡಿದ್ರಿ? ನೋಡಿರಲಿಲ್ಲ. ಈ ಸಿನಿಮಾದ ಸ್ಪೇಸಲ್ಲಿ ಅದು ಅಗತ್ಯ ಇತ್ತು. ಆ ಅಗತ್ಯ ಇದ್ದ ಕಾರಣದಿಂದಾಗಿ ಇದು ಸಾಂಗ್ ಬಂತು. ಲೈಟ್ ಆಫ್ ಬುದ್ಧ ಫಿಲ್ಮ್ಸಲ್ಲಿ ಬಂದಂಥ ಇಷ್ಟು ಸಿನಿಮಾಗಳಲ್ಲಿ ಯಾವ ಸಿನಿಮಾದಲ್ಲಿ ಇಷ್ಟು ಜನಗಳನ್ನು ಫ್ರೇಮಲ್ಲಿ ನೋಡಿದ್ರಿ ನೀವು? ಯಾವ ಸಿನಿಮಾದಲ್ಲೂ ಇಲ್ಲ. ನಾವು ಇದೆಲ್ಲದೂ ಕೂಡ ನಮ್ಮ ಅಪ್ಗ್ರೇಡೇಷನ್. ಬಟ್ ಒಂದು ಭಾಗದಲ್ಲಿ ನಾವು ಅಪ್ಗ್ರೇಡ್ ಆಗಿಲ್ಲ. ಯಾವ ಭಾಗ ಅಂತ ಕೇಳಿದ್ರೆ ಬರವಣಿಗೆ. ಬರವಣಿಗೆ ಬಲವಾಗೇ ಇರಬೇಕು. ಬರವಣಿಗೆಯಲ್ಲಿ ಯಾವುದೇ ಗಿಮಿಕ್ ಇರಬಾರ್ದು. ಎಕ್ಸಿಕ್ಯೂಷನಲ್ಲಿ ನಮ್ಮ ಬೆಸ್ಟ್ ಕೊಡಬೇಕು. ಅದು ಕೊಟ್ಟ ನಂತರ ಅದು ಫೇಲ್ಯೂರಾ ಇದು ಸಕ್ಸಸ್ ಅಂತ ಗೊತ್ತಾದ್ಮೇಲೆ ನಮ್ಗೆ ಇನ್ನೊಂದು ಅನುಭವ ಸಿಗುತ್ತೆ, ಅದು ನೋಡೋಣ, ಅದಕ್ಕೆ ನಾವು ಓಪನ್ ಇದ್ದೀವಿ. ಬಟ್ ನಮ್ಮಿಂದ ಈಗ ಜನಗಳಿಗೆ ಹೊರ ಕೊಟ್ಟ ಮೇಲೆ ಇದರಲ್ಲಿ ಇನ್ನೇನು ನನಗೆ ಕೆಲಸ ಮಾಡೋಕ್ಕಿರಲಿಲ್ಲ ಗುರು, ನನಗೆ ಕಂಪ್ಲೀಟ್ ಅಂತ ಅನಿಸ್ಬೇಕು. ಅದು ಈ ಸಿನಿಮಾದಲ್ಲಿ ನಮಗನ್ಸಿದೆ.
ಈಗ ಡ್ಯಾನ್ಸ್ ಆ್ಯಂಥಮ್ ಏನಿದೆ ಅದೊಂಥರ ನ್ಯೂ ಏಜ್ ಕುಡುಕರ ಆ್ಯಂಥಮ್ ಥರ ಇವಾಗ ಅನ್ನಿಸ್ತಾ ಇದೆ. ಆಲ್ಮೋಸ್ಟ್ ಜನಗಳಿಗೆಲ್ಲ ತುಂಬ ಇಷ್ಟ ಆಗಿದೆ. ನಿಮ್ಮ ಪರ್ಸ್ನಲ್ ಎಕ್ಸ್ಪೀರಿಯನ್ಸಿಂದ ಅದನ್ನು ಬರೆದಿದ್ದ ಅಥವಾ ಹೇಗೆ ಅಂತ?
ನಾನು ಅಷ್ಟು ಕುಡಿಯಲ್ಲ. ನಾನು ಕುಡಿದಿದ್ದೆ ಒಂದು ಲೈಫಲ್ಲಿ ಒಂದು ಎರಡು ಸಲ, ಅದನ್ನ ಹೇಳಿದ್ದೀನಿ ಬೇರೆ ಇಂಟರ್ವ್ಯೂಗಳಲ್ಲಿ ಕೂಡ. ಅದು ಕೂಡ ಬೇರೆ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೋಸ್ಕರ. ಯಾರೋ ನೀನು ಕುಡಿದ್ರೆ ನಿಂಗೆ ವಾಲಿಬಾಲ್ ಆಡಿಸ್ತೀವಿ ಅಂತ ಹೇಳಿದ್ರು, ನಾನು ಹೌದು ಏನೋ ಅಂತ ಕುಡಿದು ಅಲ್ಲಿ ತಿರುಗಿ ಬಿದ್ದಿರುವಂಥ ಇನ್ಸಿಡೆಂಟ್ಗಳು ಬಿಟ್ಟರೆ ನಾನು ನೋಡೋಕೆ ಕುಡ್ಕೊಂತಾರೆ ಕಾಣಿಸ್ತೀನಿ, ನಾನು ಕುಡಿಯಲ್ಲ. ಬಟ್ ಆದರೆ ತುಂಬ ಕುಡುಕರನ್ನ ಹತ್ತಿರದಿಂದ ನೋಡಿದ್ದೀನಿ ಆ್ಯಂಡ್ ಅವರ ತೊಂದರೆಗಳನ್ನು ಬಹಳಷ್ಟು ಅನುಭವಿಸಿದ್ದೀನಿ. ನೀವು ಕುಡಿಲಿಲ್ಲ ಅಂದರೆ ಒಂದೇ ಕುಡುಕರ ನೀವು ವಿಕ್ಟಿಮ್ಗಳಾಗಬೇಕು. ಅವರು ಬಿದ್ದರೆ ಎತ್ಕೊಂಡು ಹೋಗ್ಬೇಕು, ವಾಂತಿ ಮಾಡಿದ್ರೆ ಬಾಚಬೇಕು, ಮನೆಗೆ ತಲುಪಿಸ್ಬೇಕು. ಈ ಥರದ ಕಾರ್ಯ ಚಟುವಟಿಕೆಗಳಲ್ಲಿ ಕೆಲಸ ಮಾಡಿದ್ದು. ನಾನು ವೆಯ್ಟರಾಗಿ ಕೆಲಸ ಮಾಡ್ತಾಯಿದ್ದೆ ನಾನು ಡಿಗ್ರಿ ಆದಮೇಲೆ, ಅಲ್ಲಿ ಡಿಗ್ರಿ ಆಗಬೇಕಾದ್ರೆ. ಸೊ ಆಗಲೂ ಕೂಡ ಕುಡುಕರು ಬಹಳ ಹತ್ತಿರದವರು, ಅದರಿಂದಾಗಿ ಅವರ ಪರಿಚಯ ಇದೆ. ಸೊ ಅದರಿಂದಾಗಿ ಆ ಲೈನ್ಗಳು ಬಂತು ಅಂತ ಅನಿಸುತ್ತೆ.